ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವೆಲ್ಲರೂ ಆರಾಮದೀವಿ ನೋಡ್ರಿ. ನೆನ್ನೆ ಶೇರ್ ಮಾಡ್ಕೊಂಡಿರುವಂತಹ ವ್ಲಾಗ್ನೇ ಈಗ ಮತ್ತು ಕಂಟಿನ್ಯೂ ಮಾಡಕ್ಕಂತೀನಿ. ಈ ವ್ಲಾಗ್ನ ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊತೀನಿ. ಸೊ ಓಕೆ, ಈಗ ಗುಲಾಬ್ ಜಾಮೂನ್ ಮಾಡಿದ್ರಾಯ್ತು ಅಂಥೇಳಿ ಈಗ ಕಿಚನಿಗೆ ಬಂದೇವಿ. ನಾನು ಮತ್ತು ತಂಗಿ ಗುಲಾಬ್ ಜಾಮೂನ್ ಮಾಡ್ಬೇಕು. ಈಗ buy one get one free ಬರುತ್ತಲ್ಲ, ಸೊ ಎರಡು ಪ್ಯಾಕೆಟ್ ತೊಗೊಂಬಂದಿವಿ. ನಾಲ್ಕು ಪ್ಯಾಕೆಟ್ ಅದಾವು. ಸೊ ಈಗ ನಾಲ್ಕು ಪ್ಯಾಕೆಟನ್ನು ಜಾಮೂನ್ ಮಾಡ್ಬೇಕು ನೋಡ್ರಿ. ಒಂದು ಸ್ಪೆಷಲ್ ಡೇ ಐತಿ, ಅದರ ಸಲುವಾಗಿ ಈಗ ಗುಲಾಬ್ ಜಾಮೂನ್ ಮಾಡಿದ್ರಾಯ್ತು ಅಂಥೇಳಿ ಗುಲಾಬ್ ಜಾಮೂನ್ ಮಾಡೋಕೆ ಎಲ್ಲ ಈಗ ರೆಡಿ ಮಾಡ್ಕೊಳಕಂತೀವಿ.
ಏನ ಭೂತಾಗಿ ಬಂದೇನ? ಪೌಡ್ರ್ ಬಾಳ್ತಾನ. ಫ್ರೆಂಡ್ಸಿಗೆ ನೋಡ್ರಿ, ಗುಲಾಬ್ ಜಾಮೂನ್ ಮಾಡಬೇಕು. ಬುಟ್ಟಿ ಕೊಳ್ಳೆ ಒಂದು.
ದೊಡ್ಡದ್ ಬೇಕಾ ಸಣ್ಣ?
ಎದ್ರಾಗ ಕಲಿಸ್ತೀನಿ ರುಚಿ. ಹ್ಞೂ, ಸಾಕ. ಎರಡಕ್ಕೆ ಕಲ್ಸ್ ಮಾಡೋನು. ನಾ ಹಂಗ ಮಾಡಿ ಎರಡು ಪ್ಯಾಕೆಟ್ ತರ್ಸಿರ್ತೀನಿ.
ಎರಡು ಕಲಿಸ್ಬೇಕು.
ಫಸ್ಟ್ ಒಂದ್ ಪ್ಯಾಕೆಟ್ ಕಲಿಸಿ, ಅದ್ ಮಾಡಿ ಕರದಿಂದ ಮತ್ತೆ ಇನ್ನೊಂದ್ ಪ್ಯಾಕೆಟ್ ಕಲಿಸಿ ಹಿಂಗ್ ಮಾಡಿರ್ತೀನಿ.
ಎರಡು.
ಶಕ್ಕೆ ಆಗತ್ತ ಅಂತ ಹಂಗ ಮಾಡಿರ್ತೀನಿ ಅವನ.
ಮತ್ ಮಿಚ್ಕೋಬೇಕು.
ಏನ್ ಮಾಡಕಂತೇವ ಅನ್ವಿತಾ?
ರಂಗೋಲಿ ಹಾಕ್ ಬಂದ್ನಿ.
ನೋಡ್ರಿ, ಅನ್ವಿತಾ ಕಸ ಗುಡಿಸಿ, ನೆಲ ಹೊರಿಸಿ, ರಂಗೋಲಿ ಹಾಕಿದ್ಲ.
ಅರುಣಿ ಕಿಲಿ ಹಾಕೊಂಡು ಮತ್ತೆ ಇಲ್ಲೆಲ್ಲ.
ತಂದ್ ಕೆಲ್ಸಕ್ ಚಾಲು ಮಾಡ್ಯಾಳ ನೋಡ್ರಿ. ಈಗ ನಮ್ ಕೆಲ್ಸ ನಾವ್ ಮಾಡಕಂತೀವಿ. ಬಾ, ಚಾವಿ ತೆಗಿ ಬಾ, ಹೊರಗೆ ಹಾಕಿಲಕಿನ. ಚಾವಿ ತೆಗಿ.
ಚಿಕ್ಕಪ್ಪ.
ರಂಗೋಲಿ ಹಾಕು ಒತ್ ನೋಡಿಕಿದು.
ಚಿಕ್ಕಪ್ಪ.
ನಾ DC ಹಾಕಿ ಅವರ ಮಾಡ್ತಾರ ಅಡಿಗೆ. DC ಅವ್ರಿಗೆ ಬೇರೆ ಅವ್ರೊಬ್ರು ಆಳ್ ಇರ್ತಾರ. ವಾಚ್ಮನ್ ಆಳ್, ಡ್ರೈವರ್ ಆಳ್,
ನೋಡಿಲಿ ಅನ್ವಿತಾ, ನಿಮ್ ಚಿಕ್ಕಪ್ಪ ಆಗ್ಲೇ ಕನಸು ಕನಕತ್ತ ನನ್ನ ಮಗಳು DC ಅಕ್ಕ ಅಂತಂದ.
ಆ DC ಆಳ್, ಒಳ್ಳೆ ಡ್ರೈವರ್ ಆಳ್, ಪೊಲೀಸ ಇಬ್ಬರು.
ಅಯ್ಯೋ ದೀಕ್ಷಯ್ಯ, ನೀ ಏನಕ್ಕಿ ಅಂದ್ರ ಒಮ್ಮೆ ಟೀಚರ್ ಅಕ್ಕಿ.
ಟೀಚರ್.
ನಾ ಒಮ್ಮೆ ಮೊನ್ನೆ ದೊಡ್ಡ ಮಾಮ ಕೇಳಿದ, ನೀ ಏನಕ್ಕಿ ಮುಂದ? ನಾ IPS ಅಕ್ಕಿ.
IPS, wow. ಈ ಎದಕ್ಕೆ ಅದು ಹೆಸರು ಹೇಳ್ಕೊಯ್ತಾರ.
ನಾನ ಹೇಳಿನಿ ಹೇಳ್ಕೊಟ್ಟಿನಿ,
IPS.
ಹೇಳ್ಕೊಟ್ಟಿನ.
ಅಯ್ಯೋ, ಯಾವಾಗ ಒಮ್ಮೆ ಹೇಳ್ಕೊಟ್ಟಿರೋದು.
ಒಮ್ಮೆ ಹೇಳ್ಕೊಟ್ಟಿನಿ ಅಷ್ಟ.
IPS.
ಹಾ.
ಇಲ್ಲಿ ಬಂದಾಗ ಹೇಳಿದ್ದೆ ಯಾವಾಗ ಒಮ್ಮೆ.
ಮತ್ತ
ಯಾವತ್ತ ಹಂಗತ್ರಿ ಆತ.
ಅಕ್ಕಿ ಎಷ್ಟು ಚುರುಕು ಮಾತಾಡು ಇದು.
ನಾನು ಅವತ್ತು ಇಂಥ ಟಿಫಿನ್.
ಈಗ ಅದಾರ ಮುಂದ್ ದೊಡ್ಡ.
ಆಕಿ ಇದ್ಲ ಅಂದ್ರ ಯವ್ವ ರಗಡ್ ಟೈಮ್ ಪಾಸ್ ಆಗತ್ ನೋಡು.
ಹಂಗಲ್ಲ, ನಾ ಗಪ್ಪನ ಕುಂತಿನ, ಅದು ಹೆಂಗ್ ಗೊತ್ತು? ಹಾಲ್ ನೀ ಕುಡಿತೀಯ, ನಾ ಕುಡಿಲೆ? ಹಿಂಗದು, ಹಾಲ್ ನೀ ಕುಡಿತೀಯ, ನಾ ಕುಡಿಲೆ? ಅಂದ್ಲು. ಏನು ಅಂದೆ, ಏನೂ ಇಲ್ಲ.
ಅಂತ ಕಾಣ ಯವ್ವ, ಬಾಳ ಬೇಕಿಲ್ಲ ಆಕಿ. ಆಕಿ ಇರ್ಬೇಕಿತ್ತು, ಈಗ ಮಜಾ ಬರ್ತಿತ್ತು ಇನ್ನು.
ಬಾ ಅಂದ್ರ ಅವ್ರಪ್ಪ ಬರ ನಾವು ಓದ್ಲು.
ನಾಳೆಗ್ ಬರ್ತಿರ್ಬೇಕ ಅಮ್ಮನ್ ಜೋಡಿ.
ಬರ್ತಾರ ಇಲ್ಲ, ವಸ್ತಿ ಇದ್ರ ಬರ್ಲ ಅವ್ರು.
ಈ ಎಣ್ಣೆಗೆ ಹಾಕಿಡ್ಲಿ ಇಷ್ಟು ಕರಿ ಮತ್ತು ಮ್ಯಾಗ ಬಿರ್ಕ್ ಬಿರ್ಕ್ ಬರ್ತೈತಿ ನೋಡ್ರಿ. ಇಷ್ಟು ಜಾಮೂನ್ ಉಂಡೆಗಳನ್ನ ಈಗ ಮಾಡೀವಿ. ಈಗ ಇಲ್ಲಿ ಎಣ್ಣೆನೂ ಬಿಸಿ ಮಾಡಕ್ಕಿಟ್ಟೇನಿ, ಬಿಸಿ ಆಗೈತಿ. ಕರಿನಂತ ಬರ್ರಿ ಈಗ.
ಬಾರಪ್ಪ ಹಂಗಾರನ.
ಹ್ಞೂ ಅಂದ್ಬಿಟ್ರಿ ಬಾ ಬಂದಿಲ್ಲ.
ಏನ್ ಯಾಕೆ ಬರ್ಬೇಕು, ಏನೈತೆ ಅಂತ ನಾನು. ಹೌದಾ, ಆಯ್ತಾ ಅಂತ ನನ್ಗಿನ ದುಡ್ಡು ನನಗೆ ಜಾನ್ ಬಸಪ್ಪ ನಾವಿಬ್ರು ನಾಗೋದ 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 ಅವ್ರಿಗೆ ಮಾಡಮ್ಮ ಸುಮ್ಮ ನೀನಂತ ಆಯ್ತಾ ಅಂದೆ. ಮತ್ತೆ
ನೀ ಎದನ ನಾವು ಅವ ಅಂದ.
ಆ.
ನೀ ಎದನ ಅವ ಅಂದ.
ಅವ ಅಂದ ಈ ಕಡೆ ಚನ್ ಬಸಪ್ಪ. ಅವ ಹಂಗ ಅಂದ ಗೊತ್ತಿತ್ತು.
ಅವ ಫಸ್ಟ್ ಅಂದ, ನಮ್ ತಮ್ಮ ಬಾ ಅಂತಂದ.
ಹಾ.
ಈ ಕಡ ಅವ ಅಂದನ ಅಂತಂದ.
ಅವನ ಇದ್ರಿಗೆ ಅಂದ್ಬಿಟ್ಟ.
ಹ್ಮ್.
ನಿಮ್ಮ ಅಪ್ಪನ ಎದುರಿಗೆ ಮಾವಿಗೆ.
ಮತ್ತ ಆ ಇವ ಅಣ್ಣ ಬಾ ಅಣ್ಣನ, ಅವ ಹೆಂಗ ಬ್ಯಾಡಪ್ಪ ಏನೈತಿ ಇದ್ ಬರಕಂತ ಯಾಕೆ ಅನ್ಬೇಕು. ಅದಕ್ಕ ಬಾ ಅಂತ ಅಂದನ. ಹ್ಞೂ ಆತ ಮಾವ ಬರ್ತೀನಿ ಅಂತ ಹೇಳ್ಬಿಟ್ರು ಮುಗೀತು ಅಲ್ಲ. ಮತ್ತೆ ಯಾಕ ಏನೈತೆ ಮಾವ?
ಯಾವ ಕೇಳುವಂಗ ಕೇಳ.
ನಾನ ಗೊತ್ತೈತ್ ನನಗೆ, ಆದ್ರೂ ಏನಂತ ನನ್ ಕೇಳಿ.
ಅಲ್ಲ, ಅದ ನಮ್ಮಪ್ಪ ಹಂಗ ಕರಿಯೋಂಗ್ ಕರ್ದಾನ, ಏನ್ ವಿಷಯ ಏನೋ ಅವು ಗೊತ್ತಿಲ್ಲ, ಹಂಗ ಕರಿಯೋಂಗ್ ಕರ್ದಾನ.
ಹಾ.
ಚನ್ಬಸನ್ ಕರ್ದಾನ. ಮತ್ತೆ ಈ ನಮ್ಮ ಮಾವ ಕರೀಲಿಲ್ಲ ನೋಡಿ ಇವ ನಾ ಅಷ್ಟ ಕರ್ದ್ ನೋಡಂತಾರಂತ ಅವನು ಬಾರಪ್ಪ ನಾನು
ಹ್ಮ್. ಹ್ಮ್.
ಗೊತ್ತಾಗೈತನ ಮತ್ತ ಇಲ್ಲ
ಏನೋ ಯಾರಿಗ್ ಗೊತ್ತು.
ಮೊನ್ನೆನ ಒಂದಿಟ್ಟು ಹಂಗ ಹಿಂಗ ಆಗೈತಿ.
ಎಡದನ್ನಕ್ರಿ ಹಂಗಾರ ಅಷ್ಟ್ರು ಇಬ್ರು ಕುಡ್ಕೊಂಡ್ ಅಲ್ಲೇ ಸದ್ಯಾಗ.
ಹೌದವ. ಆ ಹೋಗಿ ನಾ ಒಬ್ಬೊಬ್ರ ಹಾಕಿ ನಿಕ್ಕದಾಗ.
ಯವ್ವ.
ಒಬ್ಬೊಬ್ನ ನಗುದ್ ನೋಡಿ ಹುಚ್ಚರಂದ.
ಅಲ್ಲ,
ಅಂದಿದ್ ನೆನಪಾಗೈತೆ, ನೆನಪ್ ಮಾಡ್ಕೊಂಡ್ ನೆನಪ್ ಮಾಡ್ಕೊಂಡ್ ನೆನಪ್ ಮಾಡ್ಕೊಂಡ್ ಅಕ್ಕನ.
ನಗಸ್ನ್ಯಾಗ ಬೇಕಾದ್ರೆ ಇವಂಗ ಹಚ್ಚಿ ಕೇಳ ಸೆನ್ಬಸಪ್ಪ ಹೆಂಗ ಒಬ್ನದೇನಾ?
ಇಷ್ಟ.
ಹ್ಮ್, ಅಷ್ಟ ಇಷ್ಟ ನೋಡ್ ಖಾಲಿನ ಅದು.
ಟಗರ್ ಮರಿ ನೀರ್ ಕುಡಿಸಿ ಇದು ಮಾಡಿದ್ರೆ
ಫುಲ್ ನಿಮ್ಮ ಮಾಮನ್ ಕೈ ರುಚಿನ ನಡ್ಯಾಕತೈತಿ ಈಗ ಜಾಮೂನ್.
ರೆಡಿ.
ಏನಾಗಿಲ್ಲ.
ಜಾಮೂನ್ ರೆಡಿ.
ಹಾ.
ಸ್ಟೋನ್ ಪೇಪರ್ ಹಾಕ.
ಮತ್ತ ಇದು
Stone paper scissor.
ಆಯ್ತು.
ಬಿರಿಯಾನಿ.
1 point ನಿನಗ.
ಹಾ.
ಹಾ.
ಏನ ಅಂತಾನ ಏನ?
ಮನಿ ಒಳಗ್ ಕರ್ಕೊಂಡ್ ಹೋಗಿಲ್ಲ.
ಮನೆ ಬಿಟ್ಟ ಹೊರಗೆ ಹಾಕ್ಬಿಡ್ತಾರ. ವೆಜ್ ಬಿರಿಯಾನಿ ನೋಡೋದು.
ವೆಜ್ ಬಿರಿಯಾನಿ.
ಸಕ್ಕರೆ ಕಾಯಿ.
ಡ್ಯಾನ್ಸ್ ಆಗತ್ ಮಾಡ್ತಾ ಬಿಡ ಅನ್ಮಿತ.
ಡ್ಯಾನ್ಸ್ ಕ್ಲಾಸಿಗೆ ಹೊಂಟಾವಲ್ಲ. ಆ ಸಾಂಗ್ ಬರ್ತೈತಿ ಇದ್ರೊಳಗ, ವಿಡಿಯೋ ಒಳಗ.
ಹಾಕಿದ್ರೇನ್ರಿ ಅವನ್ನ?
ಒಂದ್ ನಾಲ್ಕಷ್ಟ ಹಾಕ್ತೀನಿ ಈಗ ಈ ಪ್ಲೇಟ್ ನ್ಯಾಗ.
ಕೊಡ್ರಿ.
ಇನ್ನೆಷ್ಟು? ಇನ್ನೊಂದು ರೌಂಡ್ ಹೋಗ್ತಾವ.
ಇನ್ನೊಂದ್ಸರಿ ಆಗ್ಬೋದು.
ಚಮಚ ಅಂತ ಈ ಸಕ್ಕರೆ ಕರ್ಸಕ್.
ಅಲ್ಲಿ ಇದ್ರ ಮುಂದಿಂದ ಐತ್ ನೋಡ್ರಿ, ಸಟ್ಟಾದಿಂದ.
ಅಲ್ಲೇ ಅದಾವು.
ಸಟ್ಟಾದಿಂದ.
ನನಗ್ ಬಜ್ಜಿ ಬೇಕಲ್ಲ, ಅದಕ್ಕೆ ಕೇಳಕತ್ತನ.
ನೀನು ಬಜ್ಜಿ ತಿನ್ನೋಂಗೈತಿ ಅಂದ್ರ.
ನಮ್ಗೇನ್ ಬೇಡ.
ಅಯ್ಯೋ, ಮಾಡ್ಕೊಡ್ತೇವಿ.
ಈಗ ಇದು ನೋಡಿ, ಓಡಸ್ ಪೀಸ್ ಆಗೈತಿ ನೋಡ್ರಿ. ಈಗ ಜಾಮೂನ್ ರೆಡಿ ಹಾಕಂತಾವು. ಒಂದೊಂದು ಒಡೆದವು, ಒಂದೊಂದು ಚಲೋ ಬಂದವು. ಸಕ್ಕರೆ ಪಕ್ಕದ ಹಾಕಿ ನೋಡ್ಬೇಕು ಹೆಂಗಕ್ಕಾವ ಅಂತ. ಮತ್ತ ನಮ್ ತಂಗಿನ ಇಲ್ಲಿ ಬಜ್ಜಿ ಮಾಡಕತ್ತಾಳ ಈಗ ನೋಡ್ರಿ. ಮತ್ತ ಬಜ್ಜಿ ಇಟ್ ಕಲ್ಸಕಂತಾಳ. ಬಾ ಕಲಸ್ಬೇಡ ಮನುಷ್ಯ, ನಾಲ್ಕು ಬಾಳ ಐದು. ಅಷ್ಟ ಸಾಕು.
ಮೈಂಡ್ ದೀಕ್ಷೆ ಬಂದಿದ್ದಲ್ಲ. ಅವತ್ ಬಜಿ ಹೆಂಗ್ ತಿಂದ?
ಆಕಿ ಬಜ್ಜಿ.
ಬಜ್ಜಿ ಅವ್ರ ಜೀವಕಿಗೆ. ನಮ್ ತಂಗಿ ಮೆಣಸಿನ್ಕಾಯಿ ಬಜ್ಜಿ ಮಾಡಕ್ ನೋಡ್ರಿ. ಮೆಣಸಿನ್ಕಾಯಿ ಅಂತ ತಗೊಂಡ ಹಂಗಕ್ಕೋ ಏನೋ ಗೊತ್ತಿಲ್ಲ.
ಇಲ್ಲಿ
ಸಿಕ್ಕಾಪಟ್ಟೆ ಖಾರ ಕೊಲೆ ಅವು ಹಂಗಾರ ತಿನ್ನಕ್ ಆಗುದಿಲ್ಲ.
ನಾ ತಿಂತೀನ.
ಫಸ್ಟ್ ಟೈಮ್ ಹಿಂಗತೆ ಬಜ್ಜಿ ಮಾಡ್ತಿರೋದು ನಾನು ನೋಡಕ್ ಅಂತಿರೋದು. ನಾಷ್ಟಾಕ ಹಾಕುವಂತ ಬಜ್ಜಿ ಫುಲ್ ಖಡಕ್ ಇರ್ತಾವು ಖಾರ.
ಮಮ್ಮಿ, ಸಣ್ಣದೇ ನಾ ತಗೋತೇನೆ.
ನೀ ತಗೊಂಡೋಗಿ, ಚಿಕ್ಕಪ್ಪಂದದು ಹಂಗ ತಗೊಂಡ್ ಹೋಗ್ಬಾರ್ದು ಇನ್ನೊಬ್ರದು.
ಇದು ಸಣ್ಣದೈತಿ.
ಹ್ಮ್ ಹ್ಮ್
ನಾನು ತಗೊಂಡ್ ಹೋಗ್ತೇನೆ.
ಇಲ್ಲಿ ಪಾಕ ಕುದಿಯಾಕಂದೈತಿ.
ಏನ್ ಎಣ್ಣೆ ಕಾದೇ ಇಲ್ಲ, ಅದು ಬರಬರ ಹೇಳವಲ್ಲು ಅಲ್ಲ ನಮ್ ಬಜ್ಜಿ.
ಚೆನ್ನಾಗಿಟ್ಟೈತೆ ಫುಲ್.
ನೋಡಲ್ಲಿ.
ಮೆಣಸಿನ್ಕಾಯಿ ಅಂಕರ ಒಂದ್ ತಗದ ತಿನ್ನೋದು ನೋಡು.
ಇವ್ರು ಯಾರ್ರಿ? ಇಲ್ಲ ಅದಾರಲ್ಲ.
ಯಾರು ಇವ್ರು? ನಮ್ಮ ಸಿರ್ ದೊಡ್ಡಪ್ಪನ ಮಗಳಕ್ಕಿ.
ಸಿರೂರೊಳಗ ನೋಡ್ರ.
ಹ್ಮ್.
ಕೊರಮ್ ಹೋಗಿದ್ವ್ಯಾ? ನಿಮ್ ವ್ಯೂವರ್ಸ್ ಭೇಟಿಯಾಗಿದ್ಲು. ಅವರು ಬೆಳಗಾದಾಗ.
ಯಾವಾಗ?
ಅವ್ರ ಊರು ಗಜೇಂದ್ರಗಡ ಅಂತ. ಗಂಡ ಮನಿ ಗಜೇಂದ್ರಗಡ, ತವ್ರ ಮನಿ ಬುದಾಳ ಅಂತ. ಯಾವ ಬುದಾಳ ಅನ್ನೋ ಗೊತ್ತಿಲ್ಲ.
ತವ್ರ ಮನೆ ಗಜೇಂದ್ರಗಡ, ಗಂಡನ ಮನೆ?
ಗಂಡ ಮನಿ ಗಜೇಂದ್ರಗಡ.
ಗಂಡನ ಮನೆ ಗಜೇಂದ್ರಗಡ, ಹಾ ಹಾ.
ಆಕಿನ್ ಗಂಡ ಅಲ್ಲಿ ಬೆಳಗಾದಾಗ ಪೊಲೀಸ್ ಅದಾರ. ಅವ್ರ ಅಲ್ಲಿ ಇರ್ತಾರ, ನೋಡ್ತಾ ಅಂತ ನೀನು. Parvati Kannada Vlogs ಅದ ನಿಮ್ಮ ಅಕ್ಕ ಅವ್ರ? ಹಾ, ನಮ್ಮ ಅಕ್ಕ ರೀ ಅಂತಾನೆ. ನಾವು ಬೆಳಗಾದಾಗ ಇರ್ತೀವಿ ಅಂತ. ಅವರು ಬೆಳಗಾದಾಗ ಅದಾರಲ್ಲ ಅಂತಾನೆ ನಾನು.
ಏನಂದ್ರು?
ನೋಡ್ತೀನಿ ವಿಡಿಯೋ ಅಂತ ಅಂದ್ರು. ತಿನ್ನಕ್ ಆಗಂಗಿಲ್ಲ ಅಂದ್ ಬಿಟ್ಟು ಬಿಡು.
ನೋಡ್ರಿ, ನಮ್ ಸಬ್ಸ್ಕ್ರೈಬರ್ನು ವ್ಯೂವರ್ನು ತಂಗಿಗೆ ಭೇಟಿಯಾಗ್ಯಾರ. ಯಾವಾಗ?
ಮೊನ್ನೆ
ಇದ ತಿಂಗಳ, ಹೋದ ತಿಂಗಳದ?
15 ದಿನ.
ಈಗ 15 ದಿನದ ಹಿಂದ.
ಇದ ತಿಂಗಳ ನಾ 2ನೇ ತಾರೀಕಿಗೆ.
ಸಬ್ಸ್ಕ್ರೈಬರ್ ಯಾರು ಭೇಟಿಯಾಗಿರಲ್ಲ ನಮ್ಮ ತಂಗಿಗೆ, ಏನಾದ್ರು ಈಗ ಬ್ಲಾಗ್ ನೋಡಕಂತಿದ್ರ ಅವರು ಕಮೆಂಟ್ ಮಾಡಿ ಹೇಳ್ರಿ ಯಾರಂತ ಹೇಳಿ. ನೋಡ್ರಿ ಫ್ರೆಂಡ್ಸ್, ಈಗ ಗರಂ ಗರಂ ಬಜ್ಜಿ ರೆಡಿ ಆಯ್ತು. ಎಲ್ಲಿ ತಿಂತೀರಿ? ಇಲ್ಲೇ ಎಲ್ಲಿ ತಗೊಂಬರ್ಲಿ?
ಇಲ್ಲೇ ಇಡು, ಈರುಳ್ಳಿ ಹಚ್ಕೊಂಡ್.
ಬರ್ರಿ, ಮೀಟಿಂಗ್ ಮಾಡೋಣ. ಉಳ್ಳಾಗಡ್ಡಿ ಹಚ್ಕೊಂಬರ್ತೀನಿ ಅಂತ ಹೋಗ್ಯಾನ ಒಳಗೆ.
ಮಮ್ಮಿ, ಸ್ವಲ್ಪ
ಹ್ಞೂ, ಖಾರದ.
ಈ ಕಡೆ ಬಾ. ಅಲ್ಲಿ ಮಮ್ಮಿ.
ಏಯ್, ನೀವು ಉಳ್ಳಾಗಡ್ಡಿ ತಿನ್ಬ್ಯಾಡ್ರಿ.
ಆಚೆ ಕಡೆ ಹೋಗ್ರಿ ಮೀನ.
ಬಾ.
ಚಿಕ್ಕಪ್ಪನ ಬಾಜು ಹೋಗು. ಅಲ್ಲ ಯಾರು ಬಜ್ಜಿ?
ಈ ಕಡೆ ಬಾ.
ಖಾರದ ನೋಡಿ, ಮೆಣಸಿನ್ಕಾಯಿ ತಿನ್ಬೇಡ.
ಅವ್ರು ಇವ್ರಿಬ್ರು ಹಂಗ ತಿನ್ನಕತ್ತಾರಲ್ಲ.
ಇವು ಮೆಣಸಿನ್ಕಾಯಿ ತಿನ್ನಾಕತ್ತೀರಿ ನೀವು?
ನೀನ್ ತೊಂಬಾ.
ನಾವ್ ಒಂದ್ ತನಕ ಕಡದ್ ನೋಡ್ರಿ ಹೆಂಗ ಖಾರ ಇಲ್ಲ ತಿಂದು ನಾಳೆ ಹೋಯ್ತು.
ಬಜೆ ತಿಂದ್ರೇನವಲ್ಲ?
ಒಂದ್ ಸರಿ ಎರೆಕೋ.
ಏನ?
ಆಮೇಲೆ ಸೇಮ್ ನಮ್ಮ ಪಪ್ಪ ನಾವು ನೋಡೋಣ.
ನಿಮ್ ಪಪ್ಪಾಗನು ಒಂದ್ ಬಾರ್ಲಿ ಬೇಕು. ಮೆಣಸಿನ್ಕಾಯಿ ತಿನ್ನಾಕತ್ತೀರಿ?
ತಿಂದ್ರಲ್ಲ.
ಖಾರ ಇಲ್ಲ.
ಅದ್ರ ಜೊತೆ ತಿಂದ್ರಾಗ ಖಾರ ಯಾಕತ್ತಲ್ಲ.
ಖಾರ ಅನ್ನೋದು?
ಬಜ್ಜಿ ಹಂಗ ಕಡ್ಕೊಂಡ್ರ.
ಮತ್ತಿದ.
ಒಲ್ಲೆ ಮೊದ್ಲ ಊರಿಗೆ ಬಂದ್ನ್ಯಾ, ನೀರು ಒಂದು ಚೇಂಜ್ ಇರುತ್ತಾ, ಕ್ಲೈಮೇಟ್ ಒಂದು ಚೇಂಜ್ ಇರುತ್ತ, ಮತ್ತೆ ಏನೋ ಅಂತಾರಲ್ಲ.
ಸೂಕ್ಷ್ಮ ಬರ್ಬೇಕ.
ಫ್ರೆಂಡ್ಸ್, ಈಗ ನೋಡ್ರಿ, ಎಲ್ಲಾರು ರೆಡಿ ಆಗಿ ಈಗ ಜಾತ್ರೆಗೆ ಹೊಂಟೀವಿ. ಮತ್ತ ರಂಗೋಲಿ ತುಳಿದಾವ. ಸೊ ಬರ್ರಿ, ಈಗ ಜಾತ್ರೆ ಐತಂತ ಈ ಊರಾಗ. ಸೊ ಹಂಗಾಗಿ ರೆಡಿಯಾಗಿ ಹೊಂಟೇವಿ. ಸಿಂಪಲ್ ರೆಡಿ ಆಗಿವಿ.
ಹೆಂಗೈತಿ ಚಿಕ್ಕಮ್ಮ ರಂಗೋಲಿ? ನಾಳೆನು ಹಾಕ್ಬಿಡ್ತೇನೆ.
ನಾಳೆನ ಹಾಕ್ತಾಳಂತ ನೋಡ್ರಿ ರಂಗೋಲಿ.
ನೋಡಲ್ಲಿ ಸ್ವಲ್ಪ.
ಈಗ ಯಾರ್ಯಾರು ಹಾಕಿರ್ ಗಾಡಿ ಮೇಲೆ? ಇವಾಗೇನ್ ಬರೋದಿಲ್ಲ ತೇರ.
ಬರಲ್ಲ.
ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಜಾತ್ರೆಗೆ ಬಂದೀವಿ. ಈಗ ನೆಕ್ಸ್ಟ್ ನನ್ನ ತಂಗಿನ ಮತ್ತ ಅನ್ವಿತನ ಕರ್ಕೊಂಡ್ ಬರಕ್ ಹೋಗ್ಯಾರ ನಮ್ಮ ಮೈದ್ನ. ಈಗ ನನ್ನ ಮತ್ತ ಅರುಣನ ಡ್ರಾಪ್ ಮಾಡಿ ಹೋದ್ರಿ. ಇಲ್ಲೇ ಇಲ್ಲೇ ನಿಂದ್ರಿ ಅಂತಂದ್ ಹೇಳಿ ಹೋಗ್ಯಾರ. ಸೊ ಇಲ್ಲಿ ಅಲ್ಲಿ ಏನ್ ಬೇವಿನ ಗಿಡ ಕಾಣಕತ್ತೈತಲ್ಲ, ಸೊ ಅಲ್ಲೇ ತೇರ್ ಐತಿ. ಮಂದೆಲ್ಲ ರೆಡಿಯಾಗಿ ರೆಡಿಯಾಗಿ ಹೊಂಟಾರ ನೋಡ್ರಿ ಜಾತ್ರೆಗೆಲ್ಲ. ನೋಡೋಣ, ಇದ ಫಸ್ಟ್ ಟೈಮ್ ಈ ಊರ್ ಜಾತ್ರೆ ವಿಸಿಟ್ ಮಾಡೀನಿ. ಜಾತ್ರೆಗೆ ಹೆಂಗಾಗತ್ತ ಅಂತೇಳಿ ನಿಮ್ ಜೋಡಿನೂ ಶೇರ್ ಮಾಡ್ಕೊಂತೀನಿ.
ಚಿಕ್ಕಪ್ಪ ಉತ್ತತ್ತಿ.
ಸತ್ಯ ಹೋಗಿಬಾರ್ದಂತ ಬಾ.
ಯಾವ ದೇವ್ರದ್ದು ಜಾತ್ರೆ?
ಬೇಲೂರಪ್ಪ ಅಂತ.
ಮತ್ತ್ ಗುರು ಹನುಮಪ್ಪ ಅಂತಂದ, ಹನುಮಂತನ ಜಾತ್ರೆ ಅಂತಂದ.
ಅವ್ರು ನೋಡಿದ್ರೆ ಅಲ್ಲಿ ಬೇಲೂರಪ್ಪನ ಜಾತ್ರೆ.
ಹಾ ಹಾ ಬೇಲೂರಪ್ಪನ ಜಾತ್ರೆ. ಅವ್ರೇನ್ ಕೈ ಹಿಡ್ಕೊಂಡನಿಲ್ಲ? ಹಾ, ಇಲ್ಲಿ ನೋಡ್ರಿ, ಬಿಲ್ಡಿಂಗ್ ಮ್ಯಾಗ ಬಂದ್ವಿ, ಕೆಳಗ ಚಂದ ಕಾಣವಲ್ದ ಅಂತೇಳಿ. ಸೊ ಬರ್ರಿ ನೋಡೋಣ ಅಂತ ತೇರ್ ಎಳಿ. ಹುಷಾರಾಗಿ ಬಾ ಇಲ್ಲಿ. ಎಷ್ಟ್ ಚಂದ ಕಾಣಕತ್ತ ನೋಡಿ ಇಲ್ಲಿಂತ್ರ. ಅಲ್ಲ, ಗುಡ್ಡ ನೋಡಲ್ಲ ಎಷ್ಟ್ ಚಂದ ಕಾಣಕತೈತಿ. ವಾವ್, ಊರ್ ನೋಡ್ರಿ ಫ್ರೆಂಡ್ಸ್ ಹೆಂಗೈತಿ ಅಂತೇಳಿ ಇಲ್ಲಿಂತ್ರ.
ಹೋಗಿ ಹೋಗಿ ಹೋಗ್ಬಿಡ್ಬೋದು ಹೋಗಿ.
ಏನಾಗುಲ್ ಬಾಯಿಲೆ.
ಅಲ್ಲ, ಇಲ್ಲಿ ಅಕ್ಕನ್ ಜೋಡಿ ಇರೋರ್ ನೀನ್ ಎಲ್ಲೂ ಹೋಗ್ಬೇಡೇನ ಅನ್ವಿತಾ? ಅರವಿಂದ್ ಕೈ ಹಿಡ್ಕೋ. ಶಾಂತ, ಓಯ್ ಮೇಡಮ್, ಇಲ್ಲಿ ನೋಡ್ರಿ, ಎಲ್ಲ ನೋಡ್ರಿ. ಬರ್ರಿ ಬೇಲೂರ್ ಜಾತ್ರೆಗೆ. ಅರುಣ್ ಇಲ್ಲಿ ನೋಡ. ಇದನ್ರಿ ಗುಡಿ?
ಬಿಟ್ಟಿಲ್ಲ, ಅದನ್ನ ಮಾಡಿಲ್ಲ ನೀವು. ಜೂಮ್ ಮಾಡ್ರಿ ಜೂಮ್.
ಹಾ,
ಏ,
ಜೂಮ್. ಹಾ, ಹನುಮಪ್ಪನ ಗುಡಿ ಅದ.
ಹನುಮಪ್ಪನ ಗುಡಿ ಏನ್ರಿ? ಹಾ ಹಾ,
ಪ್ರಸಾದ ಸಿಗ್ತೈತಿ.
ನಮ್ಗೆ ನಾನ್ ನೋಡಿದ್ದೆ, ನೀನ್ ಬಂದ್ ಇಲ್ಲ, ನೀನ್ ಬಂದಿದ್ದೆ.
ಗೊತ್ತನ ಇಲ್ಲ ಅನ್ಸುತ್ತ. ಹಾ, ಮಧ್ಯಾಹ್ನ
ಆದ್ರ ಆಯ್ತಾವಲ್ಲ, ಊಟ ಮಾಡತ್ತಾರ.
ಹೌದ್ ನೋಡಿ, ಇನ್ನು ಉಣ್ಣಕಂತಾರ
ತೇರ್ ಎಳಿ.
ಪ್ರಸಾದ.
ಹೋಗಲ್ರಿ, ಏನು ಬರುತ್ತಲ್ಲ ನಾವೇನು.
ಇನ್ನೂ ಐತೆ, ಆತು ನೋಡ್ರಿ, ಪ್ರಸಾದ ತಗೊಂಡ್.
ಯಾಕ ಹೊಟ್ಟೆ ಪಾಪ ಇದ್ದಾರೆ ಅಂತ ದೇವ್ರಿಗೆ ಹೋಗಿ ಬರೋದು.
ಏನೋ ಗೊತ್ತಿಲ್ಲ ಅಂತಾರ. ಇವು ಇಷ್ಟು ಬೇಡ ಗುರು.
ಸಿರತ್ತೇನ್ರಿ?
ಅವ ಏನಂತಾರ?
ಅಲ್ಲ, ಅಲ್ಲಿ ಪ್ಲೇಟ್ ತೊಗೊಂಬರಕ್ ಹೋಗ್ಯಾನ ಅರ್ವಿನ.
ಮತ್ತೊಂದು.
ಅಲ್ಲ, ಒಲ್ಲೆ ಅಂದವ, ನಮ್ದ್ರಾಗ ಉಣ್ಣಾಕಂತಂದ್ರ ಬಡ ಬಡ ಉಣ್ರಿ, ಅಲ್ಲಿ ಮತ್ತೆ ತೇರ್ ಎಳಿತೈತಿ. ಧರ್ಮದ ನೋಡಿ ಬೆಂಕಿಯ ಗಿಡ ನಾಟಕ ಐತಿ. ಹೋಗಿ ನೋಡಕ್. ಏನ್ ಗುರು, ನೋಡಕ್ ಹೋಗ್ತೀರಿ ನಾಟಕ? ಎಲ್ಲೈತಿ ನಾಟಕ? ಬ್ಯಾನರ್ ಅಂಕಾರ ಹಾಕ್ಯಾರ, ಆದ್ರ ನಾಟಕ ಸ್ಟೇಜ್ ಅಲ್ಲಿ ಕಾಣವಲ್ದು. ಈಗ ತೇರು ಯಾವ್ದೈತ್ ನೋಡ್ರಿ ಫ್ರೆಂಡ್ಸ್, ನಾವು ಪ್ರಸಾದ ತಗೊಳಕಂತಿದ್ವಿ. ಸೊ ಈಗ ಹೊಳ್ ಬರ್ತದ ತೇರು, ಅದಕ್ಕೋಸ್ಕರ ಈಗ ವೇಟ್ ಮಾಡಕಂತೀವಿ. ಇಷ್ಟ ನಿಂದ್ರೋದು ಎಲ್ಲಾ ಕಡೆ ನೋಡ್ರಿ, ಜನ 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 ಜನ, ಫುಲ್ಲು ಜನ ಜಂಗುಳಿನ ಸೇರೈತಿ. ಅರವಿಂದ್ ಎಲ್ಲದನ? ಅರವಿಂದ್. ಒಂದ್ 5 ನಿಮಿಷ ಹೊಡೆದ್ ಬಿಡ್ತಾರ ನಡ್ರಿ. ಅನ್ವಿತಾ ಅರವಿಂದ್ ನೋಡಿ, ಅವ್ರ ಚಿಕ್ಕಪ್ಪನ ಕೈಲಿ ಜಾತ್ರೆ ಮಾಡಿಸ್ಕೊಳಕತ್ತಾರ, ಬಲೂನ್ ಕೊಡಿಸ್ಕೊಳಕತ್ತಾರ ನೋಡ್ರಿ. ಬ್ಯಾಡ್ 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 ಅಂದ್ರುನು ಕೊನೆಗೂ ಕೊಡಿಸ್ಕೊ ಬಂದ್ರು ಅವ್ರ ಚಿಕ್ಕಪ್ಪನ ಕೈಲಿ ಬಲೂನು. ಚಿಕ್ಕಪ್ಪನ ಕೊಡ್ಸಾಕ ರೆಡಿನ ಇದ್ದ, ತಗೋರಿ ಅಂತಂದು. ಬ್ಯಾಡ್ ಅಂದ್ರು ಕೇಳಿಲ್ಲ. ಬಾ ಅಂದ್ರ 5ರಿಂದ 10 ನಿಮಿಷ ಇರ್ತಾವ ಅವ್ರ ಕೈಯಾಗ ಅಷ್ಟಾವು.
ಈಗ ಹೋಗೋದ್ರಾಗ ಹೊಡಿತಾಳ.